ಕೇಂದ್ರ ಸರ್ಕಾರದ ಮಧ್ಯಂತರ ಬಜೆಟ್ ಮೇಲೆ ರಾಜ್ಯದ ನಿರೀಕ್ಷೆ ಹೆಚ್ಚಾಗಿದೆ. ಹಾಗಾದ್ರೆ karnataka ಕ್ಕೆ ಏನೆಲ್ಲ ಗಿಫ್ಟ್ ಸಿಗುತ್ತೆ? karnataka ದ ಪಾಲಿಗೆ ಏನ್ ಬರುತ್ತೆ? ಯಾವ ಉಡುಗೊರೆ ಕೊಡ್ತಾರೆ nirmala sitharaman? ಮೇಕೆದಾಟು ಯೋಜನೆಗೆ ಹಸಿರು ನಿಶಾನೆ ಸಿಕ್ಕ ಅನುದಾನ ಮೀಸಲಿಡ್ತಾರ? ಸಿಕ್ಕು. ಗೋವಾ ಎದುರು ಹಾಕಿಕೊಂಡು ಮಹದಾಯಿ ಯೋಜನೆಗೆ ಮುಕ್ತಿ ಕೊಡ್ತಾರ? ಈ ಸಾರಿ ಆದ್ರೂ ರಾಯಚೂರು ಏಮ್ಸ್ಗೆ ಮಂಜೂರಾತಿ ಸಿಗುತ್ತಾ? ಭದ್ರಾ ಮೇಲ್ದಂಡೆ ಯೋಜನೆಗೆ ಘೋಷಿಸಿದ್ದ ಐದು ಸಾವಿರದ ಮುನ್ನೂರು ಕೋಟಿ ಬರುತ್ತಾ ಇಲ್ವಾ? ಎತ್ತಿನಹೊಳೆ ಯೋಜನೆಯನ್ನ ರಾಷ್ಟ್ರೀಯ ಯೋಜನೆ ಅಂತೇಳಿ ಘೋಷಣೆ ಮಾಡುತ್ತಾ ಹಾಗಾದ್ರೆ ಕೇಂದ್ರ? ಎರಡು ಸಾವಿರದ ಹದಿನಾಲ್ಕರಲ್ಲಿ ಹೇಳಿದ್ದ ಗಂಗಾ ಕಾವೇರಿ ನದಿ ಜೋಡಣೆ ಯಾವಾಗಾಗತ್ತೆ? ಕೇಂದ್ರ ಸರ್ಕಾರದ ಮಧ್ಯಂತರ ಬಜೆಟ್ ಮೇಲೆ karnataka ದ ನಿರೀಕ್ಷೆಗಳು ಕೂಡ ಜಾಸ್ತಿ ಆಗಿದ್ದಾವೆ. ಹೊಸ ರೈಲ್ವೆ ಮಾರ್ಗ, ರಾಜ್ಯ ರೈಲ್ವೆ ಡಬ್ಲಿಂಗು. ನೋಡಿ, ಈಗ ಏಮ್ಸ್ ರಾಯಚೂರಿನಲ್ಲಿ ಏಮ್ಸ್ ಮಾಡ್ತೀವಿ ಅಂತ ಹೇಳಿದ್ರು, ಅದಕ್ಕೆ ಹಣ ಮಂಜೂರಾಗುತ್ತಾ? ಭದ್ರಾ ಮೇಲ್ದಂಡೆ ಯೋಜನೆ ಬಹಳ ವರ್ಷಗಳ ಕನಸು, ಐದು ಸಾವಿರದ ಮುನ್ನೂರು ಕೋಟಿ ಅಂತ ಹೇಳಿದ್ರು, ಅದು ಇಲ್ಲ. ಪುಣೆ ಬೆಂಗಳೂರು ರಸ್ತೆಯಲ್ಲಿ ಎಲಿವೇಟೆಡ್ ಕಾರಿಡಾರ್ ಯೋಜನೆ ಘೋಷಣೆ ಮಾಡಬಹುದು. ಬೆಂಗಳೂರಿನಲ್ಲಿ ನೆರೆ ನಿಗ್ರಹ ಮೂಲ ಸೌಕರ್ಯ ಅಭಿವೃದ್ಧಿಗಾಗಿ ವಿಶ್ವ ಬ್ಯಾಂಕ್ನಿಂದ ಮೂರು ಸಾವಿರ ಕೋಟಿ ಆರ್ಥಿಕ ನೆರವನ್ನ ಕೊಡುವ ಸಾಧ್ಯತೆಗಳಿದ್ದಾವೆ. ಉದ್ಯೋಗ ಖಾತ್ರಿ ಯೋಜನೆಯಡಿ ಮಾನವ ದಿನವನ್ನ ನೂರು ದಿನಗಳಿಂದ ನೂರ ಐವತ್ತು ದಿನ ನರೇಗಾ ಹೆಚ್ಚಿಸುವಂತಹ ನಿರೀಕ್ಷೆಗಳಿದ್ದಾವೆ. ಬೆಂಗಳೂರು ಟನಲ್ ಯೋಜನೆಗೆ ಅರವತ್ತು ಕಿಲೋಮೀಟರ್ ಸುರಂಗ ಮಾರ್ಗ ಯೋಜನೆಗೆ ಅನುದಾನ ಕೊಡುವಂತಹ ನಿರೀಕ್ಷೆಗಳಿದ್ದಾವೆ. ಕಾಫಿ ಬೆಳೆಗಾರರಿಗೆ ಕೇಂದ್ರ ಸರ್ಕಾರದಿಂದ ಬಂಪರ್ ಕೊಡುಗೆ ಸಿಗುತ್ತಾ? ಕೊಬ್ಬರಿ ಬೆಳೆಗೆ ಬೆಂಬಲ ಬೆಲೆ ಕೊಡ್ತಾರಾ? ಸೂಕ್ತ ದರ ನಿಗದಿ ಮಾಡ್ತಾರಾ? ಸ್ವಾಮಿನಾಥನ್ ಕಮಿಷನ್ ರಿಪೋರ್ಟ್ ಅನುಷ್ಠಾನ ಆಗುತ್ತಾ? ಜಲ ಜೀವನ್ ಮಿಷನ್ಗೆ ಅನುದಾನವನ್ನು ಹೆಚ್ಚು ಮಾಡ್ತಾರಾ? ನೋಡಿ, ಕಳೆದ ಬಾರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಘೋಷಣೆ ಮಾಡಿದ್ದಂಥದ್ದು karnataka ಕ್ಕೆ ಹೇಳಿಕೊಳ್ಳುವಷ್ಟೇನೂ ಬಂದಿಲ್ಲ. ಅನ್ಯಾಯ ಆಯಿತು ನಮ್ಮ karnataka ದ ಪಾಲಿಗೆ. ಘೋಷಣೆ ಮಾಡಿದ್ದೇ ಒಂದು, ಕೊಟ್ಟಿದ್ದೇ ಇನ್ನೊಂದು. ಬಹುತೇಕ ಯೋಜನೆಗಳಿಗೆ ಅನುದಾನವೇ ಬಂದಿಲ್ಲ. ಹಾಗಾಗಿ ಈ ಬಾರಿಯಾದರೂ ಕೂಡ karnataka ದ ಕಡೆ ಕೇಂದ್ರದ ಗಮನ ಇರುತ್ತಾ ಅನ್ನೋದು. ಇನ್ನು ಈ ಹೆಬ್ಬಾಳ ಸರ್ಜಾಪುರ ಮೆಟ್ರೋ ಮಾರ್ಗ ಹಾಗೆ ಬಿಡದೆವರೆಗೆ ವಿಸ್ತರಣೆ ಮಾಡೋ ಸಾಧ್ಯತೆಗಳಿದಾವೆ. ಕಾಫಿ ಬೆಳೆಗಾರರು ಪಡೆದಿರುವಂತಹ ಸಾಲದ ಮೇಲಿನ ಬಡ್ಡಿಗೆ ಸಬ್ಸಿಡಿ ಕೊಡ್ಬೋದು. ಕೃಷಿ ಸಲಕರಣೆ ಮೇಲಿನ ಜಿ ಎಸ್ ಟಿಯನ್ನ ರದ್ದು ಮಾಡಬಹುದು. ಕಬ್ಬಿನ ದರ ಟನ್ಗೆ ನಾಲ್ಕು ಸಾವಿರ ರೂಪಾಯಿ ಘೋಷಣೆ ಮಾಡುವಂತಹ ನಿರೀಕ್ಷೆಗಳಿದಾವೆ. ಮೇಕೆದಾಟು ಮಹದಾಯಿದು ಕೂಡ ರೈತರು ಕಾಯ್ತಾ ಇದ್ದಾರೆ.